Hi hello friends, welcome to back my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಸೀರೆಗೆ ಸಿಂಪಲ್ ಆದ ಎಂಬ್ರಾಯ್ಡಿಂಗ್ ಡಿಸೈನನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ಥರ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಈಗ ನಾನು ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನಿಮಗೆ ಕಾಣಿಸ್ತಿಲ್ಲ ಅಷ್ಟೊಂದು ಕ್ಲಿಯರಾಗಿ, ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಹೇಗೆ ಎಂಬ್ರಾಯ್ಡಿಂಗ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಬನ್ನಿ ಫ್ರೆಂಡ್ಸ್, ನಾನು ಈಗಿನೂ ಕಲಿತಾ ಇದ್ದೀನಿ, ಜಸ್ಟ್ ಕಲಿತಿರೋದ್ರಲ್ಲೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿಬಿಟ್ಟು ನನಗೆ ನೀವು ತಿಳಿಸಿ.
ಫ್ರೆಂಡ್ಸ್, ನಾನೀಗ ಬ್ಯಾಕ್ ನೆಕ್ಕನ್ನ ಹಾಕ್ಕೊಂಡಿದ್ದೀನಿ. ಈಗ ನಾನು ಫ್ರಂಟ್ ನೆಕ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಅಂತ ಹೇಳ್ಬಿಟ್ಟು ನೋಡಿ.
ಫ್ರೆಂಡ್ಸ್, ನಾನು ಸ್ಟಾರ್ಟಿಂಗ್ ಕಲಿತಿದ್ರಿಂದ ಸಿಂಪಲ್ ಡಿಸೈನ್ ಹಾಕ್ತಾ ಹೋಗ್ತಾ ಇದ್ದೀನಿ. ಸಿಂಪಲ್ ಡಿಸೈನ್ ಆದಮೇಲೆ ನೆಕ್ಸ್ಟ್ ಚೆನ್ನಾಗಿರೋದು ಕಲಿತೀನಿ. ಈಗ ನಾನು ತೋರಿಸ್ತಾ ಇರೋ
ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಫಸ್ಟು ಒಂದು ತೊಗೊತೀನಿ, ನೆಕ್ಸ್ಟು ಫೋರ್ ತೊಗೊತೀನಿ, ಡೈರೆಕ್ಟ್ಲಿ ಫೋರ್ ತೊಗೊತೀನಿ ನಾನು. ಸ್ಯಾರಿ ಬಂದು ಬಾದಾಮ್ ಕಲರ್ ಇರೋದು, ಪಿಂಕ್ ಕಲರ್ ಬ್ಲೌಸ್ ಇದೆ, ಅದಕ್ಕೆ ನಾನು ಬಾದಾಮ್ ಕಲರ್ ಬ್ಲೌ ಇದು ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡ್ತಿದ್ದೀರಲ್ವಾ? ನೋಡ್ತಾ ನೋಡ್ತಾ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ಕಲಿತಾ ಇದ್ದೀನಿ, ಕಲಿತಾ ಕಲಿತಾ ನಾನು ಯಾವ್ಯಾವ ಬ್ಲೌಸಿಗೆ ಯಾವ್ಯಾವ ರೀತಿ ಎಂಬ್ರಾಯ್ಡಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಓಕೆನಾ? ನೀವು ನೋಡ್ತಾ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Okay friends.
Friends, ಈಗ ಇದು ಆಗಿದೆ. ಈಗ ನಾನು ಇದಕ್ಕೆ ಬಾರ್ಡರ್ ಹಾಕ್ತೀನಿ ನೋಡಿ.
ಈ ಸೈಡು ಗೋಲ್ಡ್ ಕಲರ್ ಥ್ರೆಡ್ಡಿಂದ, ಜರಿ ಥ್ರೆಡ್ಡಿಂದ ನಾನು ಬಾರ್ಡರ್ ಹಾಕ್ತೀನಿ. ಇದು ಈ ಸೈಡ್ ಮತ್ತು ಈ ಸೈಡ್ ಎರಡು ಸೈಡು ಜರಿ ಥ್ರೆಡ್ಡಿಂದ ಬಾರ್ಡರ್ ಹಾಕ್ತೀನಿ ನೋಡಿ. ಈ ಥರ ಇಲ್ಲಿ ಹಾಕಿದ್ದೀನಲ್ವಾ ನೋಡಿ ಫ್ರೆಂಡ್ಸ್, ಆಗಿದೆ. ಈ ಥರ ಇದೆ ಡಿಸೈನು. ಸಿಂಪಲಾಗಿ ಸ್ಯಾರಿ ಕೂಡ ಸಿಂಪಲ್ ಇರೋದ್ರಿಂದ ನಾನು ಸಿಂಪಲ್ ಡಿಸೈನ್ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೋಡಿ. ಇದು ಬಂದುಬಿಟ್ಟು ಬ್ಯಾಕ್ ಸೈಡು.